Bhinna. ಮೂಲ ಮರಾಠಿ Kavitha Mahajan. ಅನುವಾದಕರು ವೀಣಾ ಶಾಂತೇಶ್ವರ. ಒಂದು. ರಚಿತಾ ಶಿರ್ಕೆ. ಇಲ್ಲಿ ಎಲ್ಲಾದರೂ ನನ್ನ ವಿವೇಕ ಬುದ್ಧಿ ಹಾಜರಿದ್ದರೆ ದಯವಿಟ್ಟು ಮೈಕ್ ಬಳಿ ಬರಬೇಕು. ಅವಧೂತ ಪರಳಕರ ಅವರ ಸಾಲು. ಓಡಮ್ಮ ಓಡು, ಐದು ಮೂವತ್ತೇಳರ ಲೋಕಲ್ ತಪ್ಪಿಸಿಕೊಳ್ಳಲಾಗದು. ತಪ್ಪಿದರೆ ನಡೆಯುವುದೇ ಇಲ್ಲ. ಮುಂದಿನ ಎಲ್ಲ ವೇಳಾಪತ್ರಿಕೆಯೇ ಅಸ್ತವ್ಯಸ್ತವಾದೀತು. ಹಾಗೆ ಆಗಕೂಡದು. ಅದರ ಬದಲಿಗೆ ಓಡು. ಈ ಮೂರು ಚಿಕ್ಕ ಓಣಿಗಳನ್ನು ದಾಟು, ನಂತರ ತಿರುಗಿಕೊ. ಆದಾಯಕರ ಕಟ್ಟಡ ದಾಟಿ ಮುಂದೆ ಸಾಗು. ಭುಯಾರಿ ಮಾರ್ಗದ ಮೆಟ್ಟಿಲುಗಳನ್ನು ಹತ್ತು. ನೋಡು, ನಾಲ್ಕನೇ ನಂಬರಿನ ಪ್ಲಾಟ್ಫಾರ್ಮ್ಗೆ ಗಾಡಿ ಬಂದು ಹತ್ತುವುದಲ್ಲವೇ? ಇನ್ನೇನು ಕೆಲವೇ ಸೆಕೆಂಡುಗಳಲ್ಲಿ ಬಂದೀತು. ಇಷ್ಟರಲ್ಲೇ ಏದುಸಿರು ಬಿಡಬೇಡ. ಅದೆಲ್ಲ ಗಾಡಿ ಏರಿ ಕೂತ ನಂತರ. ನೋಡಲ್ಲಿ, ಹಳಿಗಳ ಮೇಲೆ ಧಡಧಡ ಸದ್ದು ಮಾಡುತ್ತಾ ಹೊರಳಿ ಬರುತ್ತಿದೆ. ಸೆರಗು ಸಿಕ್ಕಿಸ್ಕೋ, ಪರ್ಸ್ ಕೊರಳಿಗೆ ಹಾಕ್ಕೋ. ಬಂದೇ ಬಿಟ್ಟಿತ್ತು ಲೇಡೀಸ್ ಕಂಪಾರ್ಟ್ಮೆಂಟ್. ಕರೆಕ್ಟಾಗಿ ಜಿಗಿದು ಬಿಡು. ವೇಗ ಬದಲಿಸಬೇಡ. ಕಿಟಕಿಯ ಕಡೆ ಧಾವಿಸು. ಬೇರೆ ಬಾಗಿಲಿಂದ ಒಳಬರುತ್ತಿರುವ ಮಹಿಳೆಗೆ ಹಾಯಬೇಡ ಅಷ್ಟೇ.
ಈಗ.
ಉಸಿರು ತೆಗೆದುಕೋ ಮೆಲ್ಲಗೆ. ಎದೆ ಧಡಧಡಿಸಲಿ. ಬಳಿಕ ಒಂದು ದೀರ್ಘ ಉಸಿರು. ಭಾರವಾದ ಕಣ್ಣೆವೆಗಳನ್ನು ಮೇಲೆತ್ತಿ ನೋಡು. ಎದುರಿಗೆ ಜೆನಿ ನಿಂತಿರಬಹುದು. ಭೋಸುಡಿ, ಪ್ರತಿ ಸಲದ ಹಾಗೆ ಲೇಟಾಗಿ ಹತ್ತಿ ನಂತರ ಎದುರಿಗೆ ಬಂದು ನಿಂತಿದ್ದಾಳು ಆರಾಮಾಗಿ. ಅಂಧೇರಿಗೆ ಅವಳಿಗೆ ಸೀಟು ಬಿಟ್ಟುಕೊಡುವುದು. ಬಳಿಕ ಬೋರಿವಲಿಗೆ ಮತ್ತೆ ತುಸು ಹೊತ್ತು ಆರಾಮ ಕೂಡಬಹುದು. ಪರ್ಸನ್ನು ಬೇಗ ಜೆನಿಯ ಕಡೆ ಕೊಡು, ಇಲ್ಲವಾದರೆ ನೋಡು ನೋಡುತ್ತಲೇ ಮೇಲಿನ ರ್ಯಾಕ್ ತುಂಬಿ ಹೋದೀತು. ತೊಡೆಯ ಮೇಲೆ ಪರ್ಸಿಟ್ಟುಕೊಂಡು ಕೂತರೆ ತೂಕಡಿಸುವುದು ಆಗಲಾರದು. ಅಲ್ಲದೆ ಅದು ಸೀರೆಯ ಮೇಲಿಂದ ಒಂದೇ ಸಮನೆ ಕೆಳಗೆ ಜಾರುವುದು. ತುಸು ಹೊತ್ತಾದರೂ ಫ್ರೀಯಾಗಿರಬೇಕು. ಸತತವಾಗಿ ಕೈಯಲ್ಲಿ, ಹೆಗಲ ಮೇಲೆ, ತೊಡೆಯ ಮೇಲೆ ಏನಾದ್ರೂ ಪೆನ್ನು, ಫೈಲು, ಪರ್ಸು, ಡಬ್ಬಿ. ಮತ್ತೆ ಮನೆಗೆ ಹೋದ ಮೇಲಂತೂ ಇದ್ದೇ ಇದೆಯಲ್ಲ ಹರಾಮಿ ಬದುಕು. ಹೌದು, ಈ ಬದುಕು ಹರಾಮಿಯೇ. ಇದು ನನ್ನ ಸ್ವಾಭಾವಿಕ ಬದುಕು ಅಲ್ಲ. ಪೋಳಪಾಟ, ಲಟ್ಟಣಿ, ಪರಾತ, ಬೋಗುಣಿ, ತಪ್ಪೇಲಿ, ಕುಕ್ಕರ್, ಮಿಕ್ಸರ್, ಈಳಿಗೆ, ಚಾಕು, ಕಡಚಿಗೆ, ಇಕ್ಕಳು, ಚಮಚೆ, ಬಟ್ಟಲು, ತಟ್ಟೆ, ಲೋಟ, ಔಷಧಿಯ ಬಾಟಲ್ಗಳು, ಕ್ಯಾಪ್ಸ್ಯೂಲ್ಸ್, ಮುಲಾಮು. ಜೆನಿಯ ಪಕ್ಕದ ಕಿಟಕಿಯ ಬಳಿ ಯಾರೋ ಹೊಸ ಹೆಂಗಸು ನಿಂತದ್ದು ಕಾಣುತ್ತದೆ. ಎದೆ ಏರಿಳಿಯುತ್ತಿದೆ. ಸಾಮಾನ್ಯವಾಗಿ ನಿಲ್ಲುತ್ತಿದ್ದ ಕಿಟಕಿಯ ಬಳಿ ಜಾಗ ಹೋದದ್ದಕ್ಕೆ ಜೆನಿಗೆ ಸಿಟ್ಟು ಬಂದಿರುತ್ತದೆ. ಆಕೆಗೆ ಕೊಂಚವೂ ಮಿಸುಗಾಡಲು ಆಗುವುದಿಲ್ಲ. ಈ ಹೆಂಗಸು ಜಾಳಿಗೆಯ ಆಚೆ ಶೂನ್ಯದಲ್ಲಿ ದೃಷ್ಟಿ ನೆಟ್ಟು ನಿಂತಿದ್ದಾಳೆ. ಯಾರೋ ಯಾರಿಗೆ ಗೊತ್ತು, ಈ ಮೊದಲೆಂದು ಕಂಡಿರ್ಲಿಲ್ಲ. ಯಾರೇ ಇರ್ಲಿ, ಆಕೆಗೆ ಜಾಗ ಬಿಟ್ಟು ಕೊಡಕೂಡದು.
ಜೆನ್ನಿಗೆ ಮಾತ್ರ ಕೊಡ್ಲೇಬೇಕಲ್ಲ, ಯಾವಾಗ ಕೊಡೋದು? ಅಥವಾ ಈಗಲೇ ಹೇಳುವುದೇ ದಾದರವರೆಗೆ ಕೂತಿರು ಅಂತ? ಅಂದರೆ ಮುಂದೆ ನಿಶ್ಚಿಂತೆಯಾಗಿ ಮಲಗಿಬಿಡಬಹುದು. ಕಣ್ಣೆವೆಗಳಿಗೆ ಕಲ್ಲು ಕಟ್ಟಿದಂತೆ ಭಾರ ಅನಿಸುತ್ತದೆ. ಜೆನ್ನಿ ಅನ್ನುತ್ತಾಳೆ, ನಿನಗಿಂದು ಆರಾಮ ಅನಿಸುತ್ತಿಲ್ಲವಲ್ಲವೇ ರಚಿತಾ? ನೀನು ನೇರವಾಗಿ ಮಲಗಿಬಿಡು. ವಸಾಯಿ ಬಂದಾಗ ನಾನು ಎಬ್ಬಿಸ್ತೇನೆ. ನನಗಾಗಿ ಏಳ್ಬೇಡ. ಇವತ್ತು ಅಮೃತ ಬಂದಿಲ್ಲ. ಶೀತಲ ನನಗೆ ತುಸು ಹೊತ್ತು ಸೀಟು ಬಿಟ್ಟುಕೊಟ್ಟಾಳು. ಜೆನ್ನಿಗೆ ಟ ಮತ್ತೆ ಢ ಉಚ್ಚರಿಸಲು ಬರುವುದಿಲ್ಲ. ಅದಿದ್ದಲ್ಲಿ ರಾ ಅನ್ನುತ್ತಾಳೆ, ಳ ಅನ್ನುವುದಿದ್ದಾಗ ಲ ಅನ್ನುತ್ತಾಳೆ. ಆಕೆಗೆ ಎಲ್ಲರೂ ಕಾಡಿಸ್ತಾರೆ, ಗಾರಿ ಏರಿದ್ಯಾ ಜೆನ್ನಿ?
ಜೆನ್ನಿಗೆ ಮನಸ್ಸಿನಲ್ಲಿ ಸಿಟ್ಟು ಬರುತ್ತದೆ.
ಆದರೆ ಅಸಹಾಯಕತೆಯಿಂದ ಎಲ್ಲವನ್ನೂ ನಗೆಯಲ್ಲಿ ತೇಲಿಸುತ್ತಾಳೆ. ಆಕೆಯ ಮುಖ ಪ್ರತಿದಿನದ ಹಾಗೆ ಮುದುಡಿ ಹೋಗುತ್ತದೆ. ಆದರೆ ನನ್ನ ಸೀಟು ನಿನಗೆ ಸಾಕಾಗಬಹುದೇ? ಜೆನಿಯ ವಿಶಾಲವಾದ ಕುಂಡೆಗಳನ್ನು ನೋಡುತ್ತಾ ತೆಳ್ಳಗಿನ ಶೀತಲ ನಗುತ್ತಾ ಕೇಳುತ್ತಾಳೆ. ಹೆಂಗಸರು ಮಾತಾಡುತ್ತಿದ್ದಾರೆ, ಎಲ್ಲರೂ ಮಾತಾಡುತ್ತಿದ್ದಾರೆ. ಅದು ಒಂದೇ ವೇಳೆಗೆ, ಒಂದೇ ಸಮನೆ. ಆದರೂ ಪ್ರತಿಯೊಬ್ಬಳಿಗೂ ತನಗೆ ಸಂಬಂಧಿಸಿದ್ದು ಕೇಳಿಸುತ್ತದೆ. ಈ ಎಲ್ಲ ತಲೆ ಚಿಟ್ಟು ಹಿಡಿಸುವ ಗದ್ದಲವನ್ನು ಜೋಡಿಸಿ ಮಡಿಕೆ ಮಾಡಿಬಿಡಬೇಕು, ಸ್ವಚ್ಛವಾಗಿ ಒಗೆದು ಹಾಕಬೇಕು. ಈ ಎಲ್ಲ ಕಮಟು ವಾಸನೆಯ ಸದ್ದುಗಳನ್ನು ನಂತರ ಝಾಡಿಸಿ ಒಣಹಾಕಬೇಕು. ಭಾಷೆಯ ತಂತಿಗಳ ಮೇಲೆ. ಎಷ್ಟೊಂದು ಭಾಷೆಗಳು! ಎಲ್ಲರೂ ಮಾತಾಡುತ್ತಿದ್ದಾರೆ ಹಾಗೆ ಸುಮ್ಮನೆ. ಕೈಕಾಲು ಅಲುಗಾಡಿಸಲು ಜಾಗವಿಲ್ಲದಿದ್ದರೂ
ಸುಮ್ಮನೆ ಮಾತಾಡುತ್ತಿದ್ದಾರೆ.
ಜೆನಿ ಮತ್ತು ಶೀತಲ ನಡುವೆ ಏನೋ ಶುರುವಾಗಿದೆ. ಕಿವಿಗಳಿಗೆ ಏನೂ ಕೇಳಲೊಲ್ಲದು.
ಭಾರದಿಂದಾಗಿ.
Sample complete. Ready to continue?